ಅಯ್ಯೋ ಅಯ್ಯೋ ಅದೇನು ಕೇಳ್ತೀಯ, ನನಗಂತೂ ಹುಸಿ ನಗು ಬರಲಿಲ್ಲ. ನಾನಂತೂ ಅವ್ರ ಮುಂದೆನೇ ನಗಾಡ್ಬಿಟ್ಟೆ, ನನಗೆ ಒಂಥರ ಆಗೋಯ್ತು. ಆದ್ರೂ ಅಕ್ಕ, ನಾವ್ ಎಷ್ಟು ದಿನ ಆಗಿತ್ತು ಮೂರ್ ಜನ ನಿಂಗೆ ಕೂತ್ಕೊಂಡು ಮಾತಾಡಿ, ನನಗಂತೂ ತುಂಬಾ ತುಂಬಾ ಖುಷಿ ಆಗ್ತಿದೆ. ಹೌದು ಅಕ್ಕ, ಇಡೀ ರಾತ್ರಿ ಮಲ್ಗೋದೇ ಬೇಡ, ರಾತ್ರಿ ಇಡೀ ಮಾತಾಡ್ತಾನೆ ಇರೋಣ, ನನಗಂತೂ ಖುಷಿ ಆಗುತ್ತೆ. ಎಷ್ಟು ಮಾತಾಡಿದ್ರು ಮಾತಿರಲ್ಲ ಬಿಡು. ಹೌದು, ಹೆಂಗೋ ನಮ್ಮ ಮನೆಯವರು ಬಾಬಾ ಅಂತಿದ್ರು, ನಮ್ಮ ಅಕ್ಕ ತಂಗಿ ಎಲ್ಲರೂ ಅವರೇ, ಇರ್ತೀನಿ ನೀವು ಹೋಗಿ ಅಂತಂದೆ. ಆಯ್ತು ಬಿಡು ಬಂದು ಕರ್ಕೊಯ್ತೀನಿ ಅಂದ್ಬಿಟ್ಟು ಹೋದ್ರು. ಭಾವನೂ ಹೊರಟೋಯ್ತಲ್ಲ ರೋಜಕ್ಕ? ಹ್ಞೂ, ಅವರು ಇರಕ್ಕಿಲ್ಲ ಹೋದ್ರು, ಪರವಾಗಿಲ್ಲ ಬಿಡು. ಮತ್ತೆ ನೀನು ಯಾಕಂಗೆ ಮಾಡಿದೆ ಪೂಜಾ, ನನಗೂ ಕೇಳಿ ಬೇಜಾರಾಯ್ತು. ನೀನತ್ ಮಗು ನಂಗೆ ಕೊಡ್ಬಾರ್ದಿತ್ತೇನೋ. ಅಯ್ಯೋ ಅಕ್ಕಾಲೆ ಪ್ಲೀಸ್ ಕಣೆ, ಎಲ್ಲರೂ ಅದನ್ನೇ ಹೇಳಿ ಹೇಳಿ ತಲೆ ತಿಂದಾಯ್ತು. ಇವಾಗ ಇಲ್ಲೂ ಅದೇ ವಿಷಯನ ಎಷ್ಟು ಸಲ ಕೇಳ್ತೀರಾ? ನನಗಂತೂ ಎಲ್ರಿಗೂ ಹೇಳಿ ಹೇಳಿ ಸಾಕಾಗೋಯ್ತು. ಆ ವಿಷಯ ಬಿಡು, ಎಲ್ಲ ಆಯ್ತು, ಇನ್ನು ಮಾತಾಡಿ ಏನು ಪ್ರಯೋಜನ? ಆಯ್ತು ಬಿಡು. ಮಕ್ಳಿಬ್ರು ಮಲ್ಕೊಂಡ್ರಾ? ಅಣ್ಣ ತಂಗಿ ನೋಡಲ್ಲ ಇಬ್ರು ಎಷ್ಟು ಚೆನ್ನಾಗಿ ಮನ್ಗವ್ರೆ. ಹ್ಞೂ, ನನ್ನ ಮಗಳು ಪೂಜನ್ ಮಗ ಮನ್ಗವ್ರೆ. ನಿನ್ನ ಮಗನ್ನೋ ಮಗಳನ್ನೋ ಎತ್ಕೊಳ್ಳೋದು ಯಾವಾಗ ರಾಣಿ? ಏನು ಗುಡ್ ನ್ಯೂಸ್ ಇಲ್ವಾ? ಅದೇ ನಾನು ಕೇಳಬೇಕು ಅನ್ಕೊಂಡೆ. ಯಾಕೆ ಮಕ್ಕಳು ಬೇಡ ಅಂತ ಡಿಸೈಡ್ ಮಾಡ್ಬಿಟ್ಟಿದ್ಯಾ ಹೆಂಗೆ? ಅಯ್ಯೋ ಹಂಗೇನಿಲ್ಲ ಕಣೆ, ಇವಾಗಲೇ ಏನಕ್ಕೆ, ನಿಧಾನಕ್ಕೆ ಮಾಡ್ಕೊಳ್ಳೋಣ, ಟೈಮ್ ತಗೊಂಡು ಸುಮ್ಮನೆ ಆರಾಮಾಗಿರೋಣ. ಮಕ್ಕಳಾದ್ರೆ ಮುಗೀತು, ಇನ್ ಲೈಫ್ ಅಷ್ಟೇ. ಮಕ್ಳಿಗೋಸ್ಕರನೇ ಲೈಫ್ ಇಡಬೇಕು. ಅದಕ್ಕೆ ಸ್ವಲ್ಪ ದಿನ ಎಂಜಾಯ್ ಮಾಡ್ಕೊಂಡು ಆರಾಮಾಗಿರೋಣ ಅಂತ. ಹಂಗೆಲ್ಲ ಅನ್ಕೊಳಕ್ ಹೋಗ್ಬೇಡ, ಎಲ್ಲ ನಮ್ಮ ಕೈಲಿರುತ್ತಾ? ಯಾವ ಟೈಮಲ್ಲಿ ಏನಾಗಬೇಕೋ ಅದಾಗಲೇಬೇಕು. ನಾವು ಅನ್ಕೊಂಡಂಗೆ ನಾವು ಪ್ಲಾನ್ ಮಾಡ್ದಂಗೆ ನಡೀತಾ ಜೀವನ ಹೇಳು. ಈಗೇನೋ ಬೇಡ ಅನ್ಕೊಂಡಿದ್ಯಾ, ಮುಂದೊಂದಿನ ಬೇಕು ಅಂತ ಅಂದಾಗ ಆಗುತ್ತೆ ಅಂತ ಯಾವ ಗ್ಯಾರಂಟಿ? ನಾನು ಹಿಂಗೆ ಅಂತಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡ, ಆದರೂ ನಿನ್ನೊಳ್ಳೆದಕ್ಕೆ ಹೇಳ್ತಿದ್ದೀನಿ, ತುಂಬ ಲೇಟ್ ಮಾಡಬೇಡ. ಇನ್ನೇನು ಒಂದು ಮನೆ ಕಟ್ಸ್ಬೇಕು ಅಂತ ನಿಂಗೆ ಆಸೆ ಇತ್ತು, ಅದು ಆಯ್ತಲ್ಲ, ಇನ್ನೂ ಯಾಕೆ ಸುಮ್ಮನೆ? ಆಮೇಲೆ ಬೇಕು ಅಂದ್ರೂ ಆಗಲ್ಲ ಅಂತ ಭಯ ಅಷ್ಟೇ. ಹ್ಞೂ ಆಯಿತು ಬಿಡಕ್ಕ. ಮತ್ತೆ ನಿಮ್ಮ ಲೈಫೆಲ್ಲ ಹೆಂಗಿದೆ? ಎಷ್ಟು ದಿನ ಆಗಿತ್ತು ಬಂದು? ರೋಜಕ್ಕ, ಬಾವ ಚೆನ್ನಾಗಿ ನೋಡ್ಕೋತಾರಾ? ನಿಮ್ಮ ಅತ್ತೆ ಎಲ್ಲರೂ ಚೆನ್ನಾಗಿ ನೋಡ್ಕೋತಾರೆ ಅಲ್ವಾ ನಿನ್ನ? ಹ್ಞೂ ಪೂಜಾ, ನಮ್ಮ ಅತ್ತೆ ಎಷ್ಟು ಒಳ್ಳೆಯವ್ರು ಗೊತ್ತಾ? ನನ್ನ ಅತ್ತೆ ಅಂತಲೂ ಕರೆಯಲ್ಲ, ಅಮ್ಮ ಅಂತಲೇ ಕರಿತೀನಿ. ನಮ್ಮ ಮನೆಯವರು ಅಷ್ಟೇ, ಅವರು ತುಂಬ ಚೆನ್ನಾಗಿ ನೋಡ್ಕೋತಾರೆ. ಇನ್ನು ಪಲ್ಲವಿ ಅವಳಲ್ಲ, ಹಿರಿಯ ಅಕ್ಕನ ಮಗಳು, ಅವಳು ಅಷ್ಟೇ, ನನ್ನ ಅಮ್ಮ ಅಮ್ಮ ಅಂತ ಎಷ್ಟು ಚೆನ್ನಾಗಿ ಹಚ್ಕೊಂಡವಳೆ ಗೊತ್ತಾ? ನನಗಂತೂ ಏನೂ ತೊಂದರೆ ಇಲ್ಲ, ಆರಾಮಾಗಿದ್ದೀನಪ್ಪ, ಒಳ್ಳೆ ಲೈಫ್ ಸಿಕ್ಕೈತೆ, ಚೆನ್ನಾಗಿದ್ದೀನಿ. ನೀನಂತೂ ಇನ್ನೂ ಚೆನ್ನಾಗಿದ್ಯಾ, ರಾಣಿನೂ ಚೆನ್ನಾಗವಳೆ. ನನಗಂತೂ ನಮ್ಮ ಮೂರು ಜನ ಲೈಫು ಸೆಟ್ಲ್ ಆಯ್ತಲ್ಲ ಅಂತ ತುಂಬ ಖುಷಿ ಐತೆ. ಏನು ಸೆಟ್ಲ್ ಏನೋ ಅಕ್ಕ, ಪೂಜಕ್ಕ ಕೋಟ್ಯಾಧೀಶ್ವರ ಮನೆ ಸೊಸೆ, ಇನ್ನು ನಿನಗೂ ಅಷ್ಟೊಂದು ಆಸ್ತಿ ಬದುಕಾಟ ಎಲ್ಲ ಐತೆ, ನಾನೇ ಪಾಪರಾಗಿರೋದು. ನಿನ್ಗೇನೇ ಆಗಿದೆ, ಅಷ್ಟು ಚೆನ್ನಾಗಿ ಮನೆ ಕಟ್ಟಿದ್ಯಾ? ಅಯ್ಯೋ ಕಷ್ಟಪಟ್ಟು ಸಾಲ ಮಾಡಿ ಕಟ್ಟಿದೀವಿ, ಅದು ಆ ಮನೆ ಬಿಟ್ಟು ಇನ್ನೇನೈತೆ? ಏನೂ ಇಲ್ಲ, ಹೋಗ್ಲಿ ಬಿಡು, ಎಲ್ಲ ಒಂದೇ ಸಲ ಆಗುತ್ತಾ? ಒಳ್ಳೇದಾಗುತ್ತೆ, ಖುಷಿಯಾಗಿ ನೆಮ್ಮದಿನಿದ್ರೆ ಸಾಕು, ದೊಡ್ಡ ಆಸ್ತಿ ಇರಬೇಕು ಅಂತಾನೆ ಏನಿಲ್ಲ. ಹ್ಞೂ ಅದು ನಿಜಾನು. ನಮ್ಮ ಅತ್ತೆಗೆ ಗ್ಯಾಸಲ್ಲೆಲ್ಲ ಅಡುಗೆ ಮಾಡೋಕ್ಕೂ ಬರಲ್ಲ. ಇನ್ನು ನಮ್ಮ ರಾಜು ಅವ್ರ ಅಕ್ಕ ಅವರೇ, ಅವ್ರು ಮಾಡ್ತಾರೆ, ಇನ್ನು ನಮ್ಮ ಅತ್ತೆಗೆ ಮಾಡಕ್ಕೆ ಬರಲ್ವಲ್ಲ, ಅದಕ್ಕೆ ಬಾಬಾ ರಾಣಿ ಅಂತಿದ್ರು. ಹಿರಿಯಮ್ಮ ನಮ್ಮ ಅತ್ತಿರೆಲ್ಲ ಅವರೇ, ನಾಳೆ ಬರ್ತೀನಿ ಬಿಡಿ ಅಂತ ಅಂದಿದ್ದೀನಿ, ಬೇಗ ಬಾಬಾ ಅಂತವ್ರೆ. ಇನ್ನು ನಾಳೆನೇ ಹೋಯ್ತೀಯಾ? ಹಿರಿ ಒಂದು ಸ್ವಲ್ಪ ದಿನ ನಾನುವೇ ಮದ್ವೆಗಿದ್ವೆ ಅಂತೆಲ್ಲ ಮುಗಿಸ್ಕೊಂಡು ಹೊರಟೋಯ್ತೀನಿ. ಇನ್ನು ಈ ಥರ ಬರೋದು ಯಾವಾಗಲೂ ಹಬ್ಬ ಹುಣ್ಮೆ ಆದಾಗ ಸಿಗ್ತೀವಿ, ಆದರೂ ಅಪರೂಪನೇ, ಒಬ್ರು ಬಂದರೆ ಒಬ್ರು ಬರಲ್ಲ. ಇಲ್ಲ ಅಕ್ಕ, ನಾನು ಇವತ್ತೊಂದಿನ ನಾಳೆ ಹೋಗ್ಬೇಕು. ನಾನು ಅಷ್ಟೇ ಇರೋಕ್ಕಾಗಲ್ಲಪ್ಪ, ಇವತ್ತೊಂದಿನ ಕಷ್ಟಪಟ್ಟಿದ್ದೀನಿ, ನಾಳೆ ಹೋಗ್ಬೇಕು. ಆಯಿತು ಬಿಡಿ, ನಿಮ್ಮ ನಿಮ್ಮ ಕೆಲಸ ಇರುತ್ತಲ್ವಾ. ಮತ್ತೆ ಪೂಜಾ, ಕವಿತನ ಬಗ್ಗೆ ಹೆಂಗನ್ಸ್ತು? ಒಳ್ಳೆ ಹುಡುಗಿ ಅನ್ನಿಸ್ತಾಳಕ್ಕ, ಯಾವಾಗಲೂ ನಗ್ಮುಖ, ಖುಷಿ ಖುಷಿಯಿಂದ ಇರ್ತಾಳೆ, ತುಂಬ ಚೆನ್ನಾಗಿ ಮಾತಾಡಿಸ್ತಾಳೆ. ನನಗಿಂತ ಚೆನ್ನಾಗಿ ನಿನಗೆ ಗೊತ್ತಲ್ವಾ? ಹ್ಞೂ ಅದಕ್ಕೆ ಕೇಳಿದೆ, ತುಂಬ ಒಳ್ಳೆ ಹುಡುಗಿ ಮಾತ್ರ.
ಅದಕ್ಕೇನೆ ಅಮ್ಮ ಅಪ್ಪ ಇಬ್ರು ಇಷ್ಟಪಟ್ಟು ಕವಿತಾ ಈ ಮನೆಗೆ ಸರಿಯಾದ ಸೊಸೆ ಅಂತ ಬೇಗ ಮದುವೆ ಮಾಡ್ಕೋತಾ ಇರೋದು. ಹೆಂಗೋ ನಮ್ಮ ಸತೀಶಂಗೆ ಒಳ್ಳೆ ಹುಡುಗಿ ಸಿಕ್ಕಿದ್ರೆ ಅಷ್ಟೇ ಸಾಕು ಬಿಡು. ಹೌದು ಪೂಜಾ, ನಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೋತಾಳೆ, ಇನ್ನೇನು ಬೇಕು? ಅದೇ ಮತ್ತೆ ರಾಣಿ, ನೀನು ನಿಜವಾಗ್ಲೂ ಹಿಂಗೆ ಕೂತ್ಕೊಂಡು ಮಾತಾಡ್ತಿದ್ಯಾ ಅಂದ್ರೆ ನಂಬಕ್ಕೆ ಆಗಲ್ಲ. ನಾನು ಕಂಡ್ರೇನೆ ಆಗ್ತಿರ್ಲಿಲ್ಲ ನಿನಗೆ. ಹಳೇದೆಲ್ಲ ಯಾಕೆ ಬಿಡಕ್ಕ, ನಾನು ಇವಾಗ ತುಂಬ ಬದಲಾಗಿದ್ದೀನಿ. ಆ ರಾಣಿ ಎಲ್ಲ ಇವಾಗ ಹೊಸ ರಾಣಿ. ಯಾವಾಗಲೂ ನಮ್ಮ ಜೊತೆ ಹಿಂಗೆ ಇರು. ಖಂಡಿತ ಅಕ್ಕ, ನಾನು ನಿಮ್ಮ ಪ್ರೀತಿನೆಲ್ಲ ಎಷ್ಟು ಮಿಸ್ ಮಾಡ್ಕೊಂಡೆ. ಸೊ ನನಗೆ ಬೇಜಾರಾಗ್ತಿದೆ. ಪರವಾಗಿಲ್ಲ ಬಿಡು. ಮತ್ತೆ ನಿಮ್ಮ ಅಂಗಡಿ ಎಲ್ಲ ಚೆನ್ನಾಗಿ ವ್ಯಾಪಾರ ಆಯ್ತದಾ? ಹ್ಞೂ ಚೆನ್ನಾಗಾಗುತ್ತೆ. ಅಯ್ಯೋ, ಅದರಿಂದನೇ ತಾನೇ ನಾವೆಲ್ಲನೂ ಮೇಂಟೈನ್ ಮಾಡ್ತಿರೋದು. ಇವಾಗ ನಮ್ಮ ಅಮ್ಮ ಮನೇಲೇ ಇದ್ದಾರೆ, ನಮ್ಮ ಅತ್ತೆ ಅವ್ರ ಮನೇಲೇ ಅವರೇ. ನಾನೇ ಯಾವ್ದಾದ್ರು ಕೆಲ್ಸಕ್ಕೆ ಹೋಗ್ಬೇಕು. ಕೆಲ್ಸಕ್ಕೆ ಹೋಯ್ತೀಯಾ? ಹೌದು ಅಕ್ಕ, ಇನ್ನೇನು ಮಾಡೋದು, ಮನೇಲಿ ಕುತ್ಕೊಂಡು ತಾನೇ ಏನು ಮಾಡಲಿ? ಬೇಜಾರಾಗುತ್ತೆ ಬೆಳಗ್ಗೆ ಸಂಜೆ ತನ್ಕೊಂಡು ಮನೇಲೇ ಇರೋಕ್ಕೆ. ಕೆಲ್ಸಕ್ಕಾದ್ರೂ ಹೋಗಿ ಬಂದರೆ ಹ್ಞೂ ಸರಿ ಹೋಗುತ್ತೆ, ದುಡ್ಡು ಸಿಗುತ್ತೆ, ಏನಕ್ಕಾದ್ರೂ ಆಗುತ್ತಲ್ವಾ? ಹ್ಞೂ ಆಯಿತು, ಹೋಗು, ಇನ್ನೇನು ಮಾಡ್ತಿ. ಮತ್ತೆ ನೀನೆಲ್ಲಿ ಹೋಗಲ್ಲ, ಮನೇಲೇ ಇರ್ತೀಯಲ್ಲ? ಅದು ನಿನ್ನ ಮನೆ ಕೆಲಸನೂ ಮಾಡಂಗಿಲ್ಲ. ಎಲ್ಲದಕ್ಕೂ ಕೆಲಸದವರು ಅಲ್ವಾ ಅಕ್ಕ? ನಿಜವಾಗ್ಲೂ ನೀನು ತುಂಬ ಪುಣ್ಯ ಮಾಡಿದ್ಯಾ ಬಿಡು. ಎಲ್ಲ ಕೆಲಸನೂ ಮಾಡ್ತಾರೆ, ಅದೇನಿಲ್ಲ, ಅಡುಗೆನೂ ಮಾಡ್ತಾರೆ. ಆದರೆ ನನಗೆ ಇಷ್ಟ ಆಗಲ್ಲ. ಅಡುಗೆ ಒಂದು ನಾನು ಮಾಡ್ತೀನಿ, ಎಲ್ಲರೂ ಮಾಡ್ಕೊತಾರೆ. ನಮ್ಮ ಅತ್ತೆನೂ ಅಷ್ಟೇ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಮೊದಲೆಲ್ಲ ನನ್ನ ಕಂಡ್ರೆ ಆಗ್ತಿರ್ಲಿಲ್ಲ, ಇವಾಗ ಇವಾಗ ತುಂಬ ಚೆನ್ನಾಗಿ ನೋಡ್ತಾರೆ. ಏನು ಕೆಲಸ ಮಾಡೋಕ್ಕೂ ಬಿಡಲ್ಲ. ಸುಮ್ಮನೆ ಕೂತಿರೇನಾದ್ರೂ ಕಾಯಿಲೆ ಬಂದ್ಬಿಡುತ್ತೆ ಅಂತ ನಾನೇ ಆಕ್ಟಿವ್ ಆಗಿ ಏನಾದ್ರು ಕೆಲಸ ಮಾಡ್ಕೊಂಡಿರ್ತೀನಿ ಅಷ್ಟೇ. ಹೆಂಗೋ ಆರಾಮ್ ಲೈಫ್ ಬೇಡಕ್ಕ ನಿಂದು. ಎಲ್ಲರೂ ಎಲ್ಲೋದ್ರು? ಅಯ್ಯೋ, ಎಲ್ಲರೂ ಇಲ್ಲಿ ಸೇರ್ಕೊಂಡಿದ್ದೀರಾ? ನನ್ಗೆ ಎಲ್ಲೋದ್ರು ಎಲ್ಲೋದ್ರು ಅಂತೀನಿ. ಓಹೋ, ಅಕ್ಕ ತಂಗಿರೆಲ್ಲ ಸೇರ್ಕೊಂಡು ಮೀಟಿಂಗ್ ಮಾಡ್ತಾರಂಗದೆ.
ಬನ್ನಿ ಮದುಮಗಳೇ.
ಬನ್ನಿ ಮದುಮಗಳೇ. <laughs> ಅಯ್ಯೋ, ಹಂಗೆಲ್ಲ ಕರಿಬೇಡಿ. ಪೂಜಾಕ, ನಿಮ್ಮನ್ನ ನೋಡಿ ತುಂಬಾ ದಿನ ಆಗಿತ್ತು. ನೀವು ಅಕ್ಕ ತಂಗಿರು ಸೇಮ್ ಒಂದೇ ತರ ಇದ್ದೀರಾ. ಹೌದಾ? ಮತ್ತೆ ಇನ್ನೇನ್ ಸಮಾಚಾರ? ನಮ್ಮನ್ನ ನೋಡ್ಕೊಂಡ್ ಬಂದ್ಯಾ ಇಲ್ಲ ನನ್ನ ತಮ್ಮ ನೋಡ್ಕೊಂಡ್ ಬಂದ್ಯಾ? <laughs> ಏ ಅಕ್ಕ ಹೋಗಿ ಅಕ್ಕ, ನಿಮ್ಮನ್ನೇ ಹುಡುಕ್ತಾ ಇದ್ದೆ. ಓ ಹೌದಾ? ನನ್ಗೇನೋ ಕಾಣಿಸ್ತಿಲ್ವಲ್ಲ, ನನ್ನ ತಮ್ಮನ ಹುಡ್ಕೊಂಡು ಮಿಸ್ ಆಗಿಲ್ಲ ಬಂದ್ಬಿಟ್ಟೇನೋ ಅನ್ಕೊಂಡೆ. ಏನು ಏನಾದ್ರೂ ಮಾತಾಡ್ಬೇಕಿತ್ತು ಅವನ ಜೊತೆ? ಎಲ್ಲಿಗೆ ಕರೀಲಾ? ಏ ಅಕ್ಕ ಸುಮ್ಮನೆ ಇರಿ ನೀವು, ರೇಗಿಸ್ಬೇಡಿ. ನಮ್ಮ ಕವಿತಂಗ ಆಗ್ಲೇ ಮದ್ವೆ ಕಳೆ ಬಂದ್ಬಿಟ್ಟೈತೆ. ರೋಜಕ್ಕ ನೀವುನಾ? ಹೋಗಿ ಅಕ್ಕ, ನನ್ಗೊಂಥರ ಆಗುತ್ತೆ ಹಂಗೆಲ್ಲ ಮಾತಾಡಿದ್ರೆ. ಓಹೋ ಯಾಕೋ ಅಂದ್ರೆ ಮದ್ವೆ ಇಷ್ಟ ಇಲ್ವಾ? ಆಯ್ತು ಬಿಡು, ಕ್ಯಾನ್ಸಲ್ ಮಾಡಿಸ್ಬಿಡ್ತೀನಿ. ಅಯ್ಯೋ ಅಕ್ಕ ಹಂಗಲ್ಲ. ಮತ್ತಿನ್ನೆಂಗೆ? ಕವಿತಾ, ಹನಿಮೂನ್ಗೆ ಎಲ್ಲಿ ಪ್ಲಾನ್ ಮಾಡಿದ್ದೀರಾ? ಎಲ್ಲಿ ಹೋಗ್ತೀರಾ? ಎಷ್ಟು ದಿನ ಹೋಗ್ತೀರಾ? ರಾಣಿ <laughs> ಹೋಗಿಪ್ಪ ನೀವು, ಎಲ್ಲ ಸೇರ್ಕೊಂಡು ನಾನು ಕಾಲು ಎಳಿತಾ ಇದ್ದೀರಾ? ನಾವೇನ್ ಕಾಲು ಎಳ್ದೋ, ಇರೋ ವಿಷಯನೇ ಹೇಳಿದ್ವಪ್ಪ. ಆದ್ರೂ ನಿಮ್ಮಿಬ್ರು ಜೋಡಿ ಸೂಪರ್. ಇವಾಗ ನನ್ನ ತಮ್ಮನ ಜೊತೆ ಮಾತಾಡ್ಬಿಟ್ಟು ಬಂದ್ಯಾ? ಅವಾಗ್ಲೇ ಏನೋ ಗುಸ್ಗುಸು ಪಿಸ್ ಪಿಸು ಅಂತದ್ರಿ, ಏನ್ ಮಾತಾಡಿದ್ರಿ? ಏ ಸುಮ್ಮನೆ ಯಾಕ, ನಾನು ಎದ್ಬಿಟ್ಟು ಹೋಗ್ತೀನಿ ಅಷ್ಟೇ. ಓಹೋ, ಯಾಕೆ ಅವನ ಜೊತೆ ಮಾತಾಡಕ? ನನ್ನ ತಮ್ಮನ ಬಗ್ಗೆ ಮಾತಾಡಿದ ತಕ್ಷಣ ಕೆನ್ನೆ ಎಲ್ಲ ಹೆಂಗ್ ಕೆಂಪಾಗ್ಬಿಡುತ್ತೆ ನೋಡು. ಏ ಸುಮ್ಮನಿರಿ ಯಾಕ ನೀವು. ಅತ್ತೆ ಅಂದ್ರು. ಓಹೋ, ಆಗ್ಲೇ ಅತ್ತೆ ಮಾವ ಅಂತಿದ್ಯಾ? ಅಕ್ಕ, ನಾನು ಮೊದ್ಲಿಂದನೂ ಅವ್ರ ಅತ್ತೆ ಮಾವನೇ ಅಲ್ವಾ? ಅತ್ತೆ ಮಾವ ಅಂತಾನೆ ತಾನೇ ಅನ್ನೋದು. ಆದ್ರೆ ಇವಾಗ ಬೇರೆ ತರ ಕೇಳಿಸ್ತಿದ್ಯಪ್ಪ ನಮ್ಗೆ. ಸುಮ್ಮನೆ ಇರು ರಾಣಿ. ಆದ್ರೂ ನೀವೆಲ್ಲ ಹಿಂಗಿರೋದು ನನ್ಗೆ ಇಷ್ಟು ಖುಷಿ ಆಯ್ತದೆ ಗೊತ್ತಾ? ಈ ಮನೇಲಿ ನಾನು ಒಬ್ಳಾಗ್ತೀನಿ ಅಂತ ತುಂಬಾ ತುಂಬಾ ಖುಷಿಯಾಗಿದ್ದೀನಿ. ನಮಗೂ ಅಷ್ಟೇ. ಈ ತುಂಬಿದ ಮನೆಗೆ ನೀನ್ ಸೊಸೆಯಾಗಿ ಬರ್ತಿರೋದು ಇನ್ನೂ ಖುಷಿ. ನೀನೇ ಮನೆಗೆ ಸರಿಯಾದ ಸೊಸೆ. ಇಲ್ಲ ಅಕ್ಕ, ಈ ಮನೆಗೆ ಸೊಸೆಯಾಗಿ ಬರೋಕೆ ನಾನು ಎಷ್ಟು ಜನ್ಮದ ಪುಣ್ಯ ಮಾಡಿದ್ನೋ ಏನೋ. ನನಗೆ ತಂದೆ ಇರಲಿಲ್ಲ, ನಾನು ಚಿಕ್ಕ ವಯಸ್ಸಿದ್ದಾಗಲೇ ತೀರ್ಕೊಂಡ್ರು.
ಇನ್ ತಾಯಿನೂ ತುಂಬ ಕಷ್ಟಪಟ್ಟು ಬೆಳೆಸಿದ್ರು. ತಾಯಿ ಪ್ರೀತಿ ಏನೋ ಇತ್ತು, ಆದರೆ ಅದು ತುಂಬ ದಿನ ಉಳಿಲಿಲ್ಲ. ಯಾರ ಪ್ರೀತಿನೂ ಸಿಗದೆ ಇರೋ ನನಗೆ ಎಲ್ಲರೂ ನಾನು ಇಷ್ಟು ಇಷ್ಟಪಟ್ಟಿದ್ದೀರಾ ಅಂದರೆ ನಿಜವಾಗ್ಲೂ ಪುಣ್ಯನೇ ಅಲ್ವಾ? ಅಯ್ಯೋ ಬಿಡು, ಹಂಗೆಲ್ಲ ಯಾಕೆ ಮಾತಾಡ್ತೀಯಾ? ಇರೋದು ಮೂರು ದಿನ ಎಲ್ಲ ಖುಷಿ ಖುಷಿಯಾಗಿರ್ಬೇಕು. ಹೌದು ಅಕ್ಕ, ನನಗೂ ತುಂಬ ಖುಷಿ ಇದೆ. ಏನು ನನ್ನ ತಮ್ಮನ ಮದುವೆ ಆಗಕ್ಕ? ಏ ಅಕ್ಕ ಹೋಗಿ, ನಾನು ಎದ್ದೋಯ್ತೀನಿ. ನೀವೆಲ್ಲರೂ ಕೂತಿದ್ದೀರಾ ಮಾತಾಡೋಣ ಅಂತ ಬಂದರೆ ನೀವು ಬರೀ ರೇಗಿಸ್ತೀರಪ್ಪ. <laughs> ಆಯ್ತಾಯ್ತು ಬಿಡು, ಕೂತ್ಕೋ. ಮತ್ತೆ ಏನು ಸಮಾಚಾರ? ಅಯ್ಯೋ ಮತ್ತೆ ಹೇಳೋದೆ ಮರ್ತೋದೆ. ಅತ್ತೆ ಅಂದ್ರು ಎಲ್ಲರೂ ಅವರಲ್ಲ, ಏನಾದರೂ ತಿಂಡಿ ಮಾಡೋಣ ಅಂತ ಅಂದ್ರು. ಅದಕ್ಕೆ ನಿಮ್ಮನ್ನೇ ಕೇಳೋಣ, ನಿಮ್ಗೇನು ಇಷ್ಟನೋ ಅದನ್ನೇ ಮಾಡೋಣ ಅಂತ ಕೇಳಕ್ ಬಂದೆ. ಅತ್ತೆ ಒಬ್ಬಿಟ್ಟು ಮಾಡು ಅಂತಿದ್ರು. ನಿಮ್ಮೆಲ್ರಿಗೂ ಓಕೆನಾ? ಅದಿಲ್ಲ ಅಂದ್ರೆ ಬೇರೆ ಏನ್ ಬೇಕು ಹೇಳಿ, ನಾನು ಮಾಡ್ಕೊಡ್ತೀನಿ. ಓಹೋ ಓಹೋ, ನಾವೇನ್ ಕೇಳಿದ್ರು ಮಾಡ್ತೀಯಾ?
ನಾವ್ ಏನ್ ಕೇಳಿದ್ರು ಮಾಡ್ತೀಯಾ?
<laughs> ಆಯ್ತು, ಏನ್ ಬೇಕು ಹೇಳಿ, ನಿಮ್ಗೋಸ್ಕರ ಅಷ್ಟು ಮಾಡ್ಕೊಡಲ್ವಾ ನಾನು? ನನಗೆ ಬೇಳೆ ಒಬ್ಬಿಟ್ಟು ಬೇಡ, ಕಾಯಿ ಒಬ್ಬಿಟ್ಟು ಬೇಕು. ನನಗೆ ವಡೆ ಬೇಕು. ನನಗೆ ನಿಪ್ಪಟ್ಟು ಚಕ್ಲಿ ಬೇಕು. <laughs> ಇವಾಗ ನಾಲ್ಕು ಥರ ಹೇಳಿದೀವಪ್ಪ, ನಾಲ್ಕು ಥರನೂ ಮಾಡ್ತೀಯಾ? ಅಯ್ಯೋ ಅದಕ್ಕೇನಂತೆ, ಅಷ್ಟೇ ತಾನೇ, ನಾಲ್ಕು ಥರ ಏನು ಐದು ಥರ ಬೇಕಾದ್ರೂ ಮಾಡ್ತೀನಿ. ನನ್ಗೆ ಅಡುಗೆ ಮಾಡಿ ಬಡಿಸೋದು, ಏನಾದರೂ ತಿಂಡಿ ಮಾಡ್ಕೊಡೋದು ಅಂದರೆ ತುಂಬಾನೇ ಇಷ್ಟ. ಅದರಲ್ಲೂ ನಾನು ಮಾಡ್ಕೊಟ್ಟಿದ್ದು ನೀವು ಇಷ್ಟಪಡ್ತಿದ್ರೆ ಅದು ಇನ್ನೂ ತುಂಬ ಖುಷಿ. ಮಾಡ್ತೀನಿ ಬಿಡಿ. <laughs> ಅಯ್ಯೋ ತಮಾಷೆಗೆ ಹೇಳಿದ್ದು, ಅಷ್ಟೆಲ್ಲ ಏನು ಬೇಡ. ಅಮ್ಮ ಒಬ್ಬಿಟ್ಟು ಮಾಡಕ್ಕೆ ಹೇಳಾರಲ್ಲ, ಅದನ್ನೇ ಮಾಡಿದ್ರೆ ಆಯ್ತು. ಪರವಾಗಿಲ್ಲ ಅಕ್ಕ, ನನಗೇನು ಕಷ್ಟ ಆಗಲ್ಲ, ಎಲ್ಲನೂ ಮಾಡ್ತೀನಿ. ಬೇಡ ಬೇಡ, ಹಿಂಗೆ ರೇಗ್ಸಕ್ಕಂಗೆ ಹೇಳಿದ್ದಷ್ಟೇ. ಒಬ್ಬಟ್ಟನೆ ಮಾಡಿದ್ರಾಯ್ತು. ನಡಿ, ನಿಮ್ಮ ಜೊತೆಗೆ ನಾವು ಹೆಲ್ಪ್ ಮಾಡ್ತೀವಿ, ಎಲ್ಲ ಸೇರಿ ಮಾಡೋಣಂತೆ. ಪರವಾಗಿಲ್ಲ ಅಕ್ಕ, ನೀವು ಆರಾಮಾಗಿ ಕುತ್ಕೊಂಡು ಮಾತಾಡಿ, ನಾನು ಮಾಡ್ತೀನಿ. ಪರವಾಗಿಲ್ಲ, ಒಬ್ಳೆ ಯಾಕೆ ಮಾಡ್ತೀಯಾ? ಎಲ್ಲ ಸೇರಿ ಮಾಡಿದ್ರೆ ಇನ್ನೂ ಖುಷಿ ಇರುತ್ತೆ. ಹೌದು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.